ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರಿಗೆ ಸನ್ಮಾನ. ಬೆಂಗಳೂರು ಪೂರ್ವ ತಾಲೂಕಿನಿಂದ ರಾಜ್ಯ ರೆಡ್ಡಿ ಜನಸಂಘಕ್ಕೆ ಆಯ್ಕೆಯಾಗಿರುವ ನಿರ್ದೇಶಕರನ್ನ ಮಾರತಹಳ್ಳಿಯಲ್ಲಿ ತಾಲೂಕು ಘಟಕದ ವತಿಯಿಂದ ಸನ್ಮಾನಿಸಲಾಯಿತು. ಪೂರ್ವ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ರೆಡ್ಡಿ ನೇತೃತ್ವದಲ್ಲಿ ನೂತನವಾಗಿ ಆಯ್ಕೆಯಾಗಿರುವ ನಿರ್ದೇಶಕರಾದ ಮುತ್ಸಂದ್ರ ಕೃಷ್ಣಾರೆಡ್ಡಿ, ಶೇಖರ ರೆಡ್ಡಿ, ರಾಜಾರೆಡ್ಡಿ ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರೆಡ್ಡಿ ಜನಸಂಘದ ಅಧ್ಯಕ್ಷ ಜಯರಾಮ ರೆಡ್ಡಿ, ಮುಖಂಡರಾದ ಮಾರತಹಳ್ಳಿ ಜಯರಾಮ ರೆಡ್ಡಿ, ನಲ್ಲೂರಹಳ್ಳಿ ಚಂದ್ರಶೇಖರ್ ರೆಡ್ಡಿ, ಅಶೋಕ ರೆಡ್ಡಿ, ವಿಟಿಬಿ ಬಾಬು ಉಪಸ್ಥಿತರಿದ್ದರು.
ಸದಸ್ಯರು, ಪದಾಧಿಕಾರಿಗಳು, ರಾಜ್ಯ ಸಮಿತಿಯ ರೆಡ್ಡಿ ಸಂಘದ ಅಧ್ಯಕ್ಷರಾದಿಯಾಗಿ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ನಮ್ಮ ಸದಸ್ಯರಾದಂಥ ಶ್ರೀ ಶ್ರೀನಿವಾಸ ರೆಡ್ಡಿ.
ಇವತ್ತು ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರು ಮರು ಆಯ್ಕೆ ಹಾಗೂ ನಿರ್ದೇಶಕರು ಇವತ್ತು ಸನ್ಮಾನ ಹಾಗೂ ಗೌರವ ಗೌರವ ಸಮರ್ಪಣಾ ಸಮಾರಂಭವನ್ನ ನಮ್ಮವರ ನೇತೃತ್ವದಲ್ಲಿ ಇವತ್ತು ನಾವು ಆಯೋಜಿಸಿದ್ದೇವೆ. ಇದರ ಸಲುವಾಗಿ ನಮ್ಮ
ಇದೆ, ಅವ್ರು ಕೊಟ್ಟು ಆಗ್ಲೇಬೇಕು ಅಂತ ಆ ಒಂದು ಭಾಗದ.
ಸದಸ್ಯರು
ತಾಲೂಕು ಕಮಿಟಿ.
ಅಭಿಷೇಕ್ ರೆಡ್ಡಿ ಅಂತ, ಅಭಿಷೇಕ್ ರೆಡ್ಡಿ ಬರಬೇಕು. ಬಾ, ನಿಂತ್ಕಲ್ಲ.
ಕೃಷ್ಣಾರೆಡ್ಡಿ ಮಾತಾಡಿ.